ಎತ್ತಿ ಬೆಳಗುವೆ ನಾರತಿ. ಮಾಯ ಮಮಕಾರ ಪ್ರೀತಿ ಹರಿದು ಎಡಗಾಲಿಗೆ ಸುತ್ತಿ, ಮಾಯ ಮಮಕಾರ ಪ್ರೀತಿ ಹರಿದು ಎಡಗಾಲಿಗೆ ಸುತ್ತಿ, ಕಾಮ ಕ್ರೋಧದ ಬೇರ, ಕಾಮ ಕ್ರೋಧದ ಬೇರ ಒಗದಿದು ನೀ ಕಿತ್ತಿ. ಎತ್ತಿ ಬೆಳಗುವೆ ನಾರತಿ ನಿಜ ಗಣಮೂರ್ತಿ, ಎತ್ತಿ ಬೆಳಗುವೆ ನಾರತಿ. ನಿತ್ಯ ಸುರಿ ಮಂಗಳ, ಜೈ ಮಂಗಳ ನಿತ್ಯ ಸುರಿ ಮಂಗಳ. ವರ್ಷಕ ಬರುವುದು ವರ್ಷ ದಿವಳಿಗೆ ಹಬ್ಬ, ವರ್ಷಕ ಬರುವುದು ವರ್ಷ ದಿವಳಿಗೆ ಹಬ್ಬ, ತಂದಿ ಭೇಟಿಗೆ ಹೋದ ಕುಳ್ಳಪ್ಪನೋ, ತಂದಿ ಭೇಟಿಗೆ ಹೋದ ಕುಳ್ಳಪ್ಪನೋ. ಜೈ ಮಂಗಳ.
ಆ ಅವ್ರ ಹಿರಿಯ ಕಲಾವಿದರ ಅಂತಂದ್ರ ಸೋನ್ಯಾಳ ಹನುಮಂತ ಗೌಡ್ರ ಜೊತೆ ಕಾಲ ಕಳೆದಿರುವಂತ ಕಲಾವಿದರು ಇವ್ರೆಲ್ಲ. ಅಂದ್ರ ನಮ್ಮ ಮುಂದೆ ಹಾಡುವಂತ ಕಲಾವಿದರು ದೈಗೊಂಡಣ್ಣ ಅವರು.
ಹೌದು, ಮಾತಾಡ್ರಿ.
ದೈವಣ್ಣ
ನಮಸ್ಕಾರ ಅಣ್ಣ. ನಮಸ್ಕಾರ ಆಕಾಶ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಆ ಏನ ಗೌಡ್ರ ಆಸೆ ಹೆಂಗಿತ್ತು, ಏನಾಯ್ತು, ಏನ್ ನೆರವೇರ್ತ್ರಿ?
ಅವ್ರು ಕೂಡ ಹಾಡಿರಿ, ನಮ್ದು ಒಂದು ಪೂರ್ವ ಜನ್ಮದ ಪುಣ್ಯನೇ. ಅವ್ರು ಕೂಡ ಹ್ಮ್ ಕಾಲ್ ಕಳಿಬೇಕಾದ್ರ ಯಾರಿಗೂ ಸಿಗೋದಿಲ್ಲ, ನಮ್ಮದು ಸಿಕ್ಕೈತಿ ಅಂದ್ರ ನಮ್ದು ಒಂದ್ ದೊಡ್ಡ ಪುಣ್ಯನೇ ಅಂತ ನಮಗ ಅನಸ್ತೈತ್ರಿ.
ದುರ್ಗ
ದೇವಸ್ಥಾನವನ್ನು ಕಟ್ಟಿ ದೇವರಾಗಿ ಬಿಟ್ಟಿದ್ದಾರೆ ಅವರು ಗೌಡ್ರು. ಅವರು ಕೂಡ ಆದ್ರೂ ನಾವು ಕೂಡಿ ಹಾಡಿದೆವು, ಬರ್ಸಾಡಿದೆವು ಅಂತೇಳಿ ನಮ್ದು ಒಂದು ಪೂರ್ವ ಜನ್ಮದ ಪುಣ್ಯನೇ
ಹಾಡಿದ್ದು ಪುಣ್ಯ ಪುಣ್ಯ.
ಹಾ ರೀ.
ಅಂತೇಳಿ ಹೇಳ್ತೇವ್ರಿ.
ಆ ಮುಂದ್ ಒಂದಿನ ದೇವ್ರ ಸೋನ್ಯಾಳ ಹನುಮಂತ ಗೌಡ್ರ ಹಾಲ ಮತದೊಳಗ ದೇವ್ರ ಅಂತೇಳಿ ಗುರ್ತಿಸಿದ್ರ ಆ ದೇವ್ರ ಜೊತೆ ತಿರ್ಗಾಡಿರುವಂತ ವ್ಯಕ್ತಿಗಳನ್ನ ನಾವಿಲ್ಲಿ ಗುರ್ತಿಸ್ಬೇಕಾಗ್ತದ.
ಹೌದು
ಆ ಅದಕ್ಕ ಹೆಂಗ ಅಂತ ಕೇಳಿದ್ರ ಇವ್ರೇನೋ ಪುಣ್ಯ ಮಾಡಿದಾರ, ಇವ್ರಿಗೂ ಕೂಡ ಇವ್ರ ಜೊತೆ ನಾನು ಏನೋ ಪುಣ್ಯ ಮಾಡೇನಿ ಗೊತ್ತಿಲ್ಲ, ನಾನು ಕೂಡ ಗೌಡ್ರ ಜೋಡಿ ಕೂತು ಮಾತಾಡೇನಿ.
ಹೌದು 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 ಹೌದು
ಆ ಕೆಲವೊಂದ್ ನಿಮಿಷ ಅಂದ್ರೆ ಕೆ ಒಂದ್ ಅರ್ಧ ತಾಸ್ ತಾಸ್ ಗಟ್ಲೆ ಗೌಡ್ರ ಜೋಡಿ ನಮ್ ಜೋಡಿ ಬಹಳಷ್ಟು ಸಮಯ ಕಳೆದ್ರ ಅವತ್ತ ಅವ್ರ ಬಹಳಷ್ಟು ಚಂದ ಮಾತಾಡಿದ್ರು ಅಂತ ವಿಷಯಗಳನ್ನ. ಮತ್ತ ದೈಗೊಂಡಣ್ಣಾರ ಮುಂದ್ ಹಾಡುವಂತ ಕಲಾವಿದರ ಮತ್ತೊಂದು ವಿಶೇಷತೆ ನಿಮ್ಗೆ ಹೇಳ್ಬೇಕಂತಂದ್ರ ಮುಂದ ಹಾಡೋ ಕಲಾವಿದರು ಸೋನ್ಯಾಳ ಹನುಮಂತ ಗೌಡ್ರ ಮ್ಯಾಳ ಚಾಲು ಐತಿ ಅನ್ನುವಂತ ವಿಷಯನ ಬಹಳಷ್ಟು ಜನ ಮರ್ತು ಬಿಟ್ಟಿದ್ದಾರೆ.
ಹೌದು ಹೌದು
ಅದಕ್ಕೆ ದಯವಿಟ್ಟು ಮರ್ಯಾಕ ಹೋಗ್ಬೇಡ್ರಿ. ಸೋನ್ಯಾಳ ಹನುಮಂತ ಗೌಡ್ರ ಮ್ಯಾಳ ಚಾಲು ಅದ, ಆ ಗೌಡ್ರ ಬೋರ್ಡ್ ಹಚ್ಚಿ ಇವ್ರೇನ ಅವ್ರ ಸ್ವಂತ ಬೋರ್ಡ್ ಹಚ್ಚಿ ಮೆರೆಯೋದಿಲ್ಲ, ಗೌಡ್ರ ಫೋಟೋ ಬೋರ್ಡ್ ಅಲ್ಲಿ ಹಾಕಿ ಇವತ್ತು ಜೆಂಡಾ ಹಚ್ಚಿ ತಿರ್ಗಾಡ್ಲತ್ತಾರ.
ಚಲೋ ಅದ ಗೌಡ್ರು.
ಅದಕ್ಕೆ ದಯವಿಟ್ಟು ಎಲ್ಲಾ ಕಲಾವಿದರು ಏನಿಲ್ಲಿ ದೇವಸ್ಥಾನಕ್ಕೆ ಬಂದು ನೀವೆಲ್ಲಾ ಸಪೋರ್ಟ್ ಮಾಡಿದಾರಲ್ಲ, ಈ ಮ್ಯಾಳಿಗೂ ಅದೇ ರೀತಿ ಸಪೋರ್ಟ್ ಮಾಡ್ರಿ. ಈ ಮ್ಯಾಳ ಅವ್ರ ಇರೋ ಸ್ಥಾನ ಗೌಡ್ರ ನೆನಪಲ್ಲಿ ಹಾಡ್ಕೊಂತ ಹೋಗ್ಬೇಕಂತೇಳಿ ಅವ್ರದೊಂದು ಇಚ್ಛೆ ಅದ.
ಹೌದು
ಯಾಕಂದ್ರ ನಮ್ಮ ಎಲ್ಲ ಹಿಂದ ಹಾಡುವಂತ ಕಲಾವಿದರು ಶಿರ್ಸು ಕಾಕ ಆಗ್ಲಿ, ದೈಗೊಂಡ ಅಣ್ಣಾರಾಗ್ಲಿ, ಆ ನಮ್ಮ ಪೂಜಾರಿಗಳಾಗ್ಲಿ, ಆಕಾಶ ಆಗ್ಲಿ, ಇವ್ರು ಬಹಳಷ್ಟು ಈಗ ನೊಂದ್ಕೊಂಡಾರ.
ಹೌದು, ಚಂದ್ರ ಹೌದು
ಏನೋ ನಾವ್ ಎಷ್ಟ್ ಹಾಡಿದ್ರು ಭಂಡಾರ ಬರೋ ಸ್ವಲ್ಪ ಕಡಿಮೆ ಆಗ್ಯದ ಅನ್ನುವಂತ ಒಂದ್ ಆ ಇದನ್ನದ.
ಹೌದು ಹೌದು
ದಯವಿಟ್ಟು ಅಂತ ಒಂದ್ ವಿಷಯನ ಮಾಡಕ್ ಹೋಗ್ಬೇಡ್ರಿ. ಯಾವ್ದೇ ಹಿರಿಯ ಕಲಾವಿದರನ್ನ ಕೂಡ್ಸ್ರಿ, ಆ ಹಿರಿಯ ಕಲಾವಿದರ ಜೋಡಿ ಇದೊಂದು ಮ್ಯಾಳನ್ನ ತಂದ ಅಲ್ಲಿ ಕೂಡ್ಸಿ ಹಾಡ್ಕಿ ಮಾಡಿಸೋ ಅಂತ ಒಂದ್ ವ್ಯವಸ್ಥೆ ಮಾಡ್ರಿ. ಯಾಕಂತಂದ್ರ ಹಿರಿಯ ಕಲಾವಿದರ ಜೋಡಿ ಇವರಲ್ಲಿನೂ ಕೂಡ ಮಾತಾಡುವಂತ ಮಾಸ್ತರ್ ಏನದಾರಲ್ಲ ಅವರು ಹಿರಿಯರ್ ಅದಾರ.
ಹ್ಮ್ ಬುದ್ಧ ಬುದ್ಧಿವಂತ ಗೌಡ್ರು, ರಾಜರು
ಶಾಂತನಗೌಡ್ರು. ಹಾ ರೀ.
ಬುದ್ಧಿವಂತ ಗೌಡ್ರು.
ಹಾ ಹಾ ಬುದ್ಧಿವಂತ ಗೌಡ್ರು ಅಂತೇಳಿ ಅವ್ರಿಗೆ ಅಂತಾರ ಜನ.
ರಾಜರು ಬುದ್ಧಿವಂತ ಗೌಡ್ರು.
ಅಂದ್ರ ಅಷ್ಟೊಂದು ಒಳ್ಳೆ ವಿಚಾರಗಳನ್ನ ಅವ್ರು ಇಟ್ಕೊಂಡು ಮಾತಾಡುವಂತ, ಆಧ್ಯಾತ್ಮಿಕವಾಗಿ ಮತ್ತು ಧಾರ್ಮಿಕವಾಗಿ ಮಾತಾಡುವಂತ ಪದ್ಧತಿ ಅವ್ರಲ್ಲಿ ಅದ.
ಬುದ್ಧಿ ಐತಿ.
ದೈಗೊಂಡನ್ನಾರ್ ಮುಂದ ಹಾಡ್ತಾರ, ಆಕಾಶನ ಕೂಡ ಮ್ಯಾಳದಾಗ ಬಾರ್ಸುನಿಕಿ ಮಾಡ್ತಾನ. ಇನ್ನೂ ನಾಲ್ಕೈದು ಜನ ಕಲಾವಿದರು ಅದಾರಲ್ಲ, ಅವ್ರೆಲ್ಲಾರು ಗೌಡ್ರ ಮ್ಯಾಳ ಮೇಲೆ ನಂಬಿಕೆ ಇಟ್ಕೊಂಡ ಜೀವನ ನಡ್ಸ್ಲತ್ತಾರ. ದಯವಿಟ್ಟು ಅವ್ರಿಗೆ ಭಂಡಾರ ಬರೋಂಗ ನೀವು ಎಲ್ಲಾರು ಕೂಡ ಸಪೋರ್ಟ್ ಮಾಡ್ರಿ, ನಾವು ಮಾಡ್ತೀವಿ, ನಮ್ ಕೈಲಿ ಆದದನ್ನ ಮಾಡ್ತಾರ.
ಹ್ಮ್ ಮಾಡ್ತಾರೆ. ಹಾಂ,
ಅದಕ್ಕ ಗೌಡ್ರು ಬೆಳಿಬೇಕು, ಈ ಮ್ಯಾಳನು ಬೆಳಿಬೇಕು, ಇಷ್ಟ ನಂದು ಅಭಿಪ್ರಾಯ ಅದ.
ಬೇಗ
ದಯವಿಟ್ಟು ಭಂಡಾರ ಕೊಟ್ಟು ಕರ್ಸ್ರಿ, ಇಂಥ ಕಲಾವಿದರನ್ನ ಬೆಳೆಸ್ರಿ ಅಂತ ಹೇಳ್ತಾ, ದೈಗೊಂಡನ್ನಾರಿ ಗೌಡ್ರ ಜೋಡಿ ಹಾಡೇರಿ, ನಿತ್ತ ಹಾಡೇರಿ, ಸರಿ ಸಮಾನವಾಗಿ ನಿಮ್ಮ ಅವ್ರ ಜೋಡಿ ಹಾಡೇರಿ, ಹೆಂಗ ಅನ್ಸ್ತದ್ರಿ ನಿಮ್ಗ? ಹಾ
ಹದಿನೈದು ವರ್ಷ ನಾವು ಹಾಡ್ಕೊತ ಬಂದಿದ್ದೇವೆ ಅವ್ರ ಜೊತೆ. ನಾವು ಮೊದಲು ಅವ್ರು ಬೇರೆ ಇದ್ರು, ನಾವು ಕೂಡಿ ಹತ್ತು ಹದಿನೈದು ವರ್ಷ ಗೌಡ್ರ ಜೊತೆಲಿ ಹಾಡ್ಕೊತ ಬಂದೆವು.
ಹಾ ಹಾ ರೀ. ಹಾ ಹಾ ರೀ. ಹಾ ರೀ.
ಬರ್ತಾ ಬರ್ತಾ ಗೌಡ್ರು ಹೇಳ್ಕೊತಿದ್ರು ಅವ್ರು, ನಾ ಹಾಡು ಸತ್ಯಕ್ಕೆ ಸಂಘ ಬಿಡಬ್ಯಾಡ್ರಿ, ಈ ಹಾಲು ಮತ್ತ ಸಂಘ ಭಂಡಾರ ಮಹಿಮೆ ಹೆಚ್ಚಿಂದೈತಿ,
ಹಾ ಹಾ ರೀ. ಬಿಡಬ್ಯಾಡ್ರಿ
ಬಿಡಬ್ಯಾಡ್ರಿ.
ಬಿಡಬೇಡ್ರಿ, ಇದನ್ನ ಬೆಳೆಸ್ಬೇಕು ನೀವು ಹೋರಿ, ನಿಮ್ಗೆ ದೇವರು ಒಳ್ಳೇದ ಮಾಡ್ತಾನ ಅಂತ ಇರ್ತಕ್ಕಂಥ ಮಾತು ಅವರು ಹೇಳ್ಕೊತ ಬರ್ತಿದ್ರು. ಅದೇ ರೀತಿಯಾಗಿ ನಾವು ಹಂಗೆ ಇದನ್ನ ಸತ್ಯಸಂಗನ ಮುಂದ
ಹೊಂಟ್ರಿ
ಚಾಲು ಮಾಡೀವಿ.
ಚಾಲು ಮಾಡಿ ನಡೆಸ್ಕೊತ ನಡೆದಿದ್ದೇವತ್ತನ್ನಂತ ಮಾತು ನಿಮ್ಮ ಮುಂದೆ ಎಲ್ಲರೇ
ಗೌಡ್ರ ಪುಣ್ಯ.
ನೋಡ್ರಿ.
ಇದು ಎಲ್ಲ ಗೌಡರ ಪುಣ್ಯದಿಂದ ನಡೆಸಿದೇವನ್ನಂತ ಮಾತ ನಿಮ್ಮ ಮುಂದೆ ಹೇಳ್ತೇವೆ.
ಗೌಡ್ರಿಗೆ ನೀವ್ ಏನ ಮ್ಯಾಳಿಗ್ ಭಂಡಾರ ಕೊಡೋರ್ದಿರಲ್ಲ, ಅದ ಈ ಹಾಡ್ಕಿ ಮ್ಯಾಳಿಗ್ ಭಂಡಾರ ಕೊಡತ್ತಿಲ್ಲ, ಗೌಡ್ರಿಗೆ ಕೊಡ್ಲಾತ್ತೀರಿ.
ಹ್ಮ್ ಅವ್ರು ಹೇಳ್ತಕ್ಕಂಥ ಮಾತಿಗೆ ಹ್ಮ್
ಯಾಕಂತಂದ್ರ ಇವ್ರ ಹಾಡು ಅಂತ ಹಾ ಅವ್ರು ಹೇಳಿದಂತ ಮಾತಿಗೆ ನೀವು ಭಂಡಾರ ಕೊಡುವರ್ದ್ರಿ. ಅವ್ರನ್ನ ಕರ್ಸಿ ನೀವು ಹಾಡ್ಕಿ ಮಾಡ್ಸಿರಂದ್ರ ಅವರು ಕೂಡ ಗೌಡ್ರಿಗೆ ಏನ್ ದೇವಸ್ಥಾನಕ್ಕೆ ಏನ್ ಮೇಂಟೆನ್ಸ್ ಅದಲ್ಲ ಅದನ್ನು ಕೂಡ ಮ್ಯಾಳ ವತಿಯಿಂದ ನೋಡ್ಕೊಂತ ಒಂದ್ ವ್ಯವಸ್ಥೆ ಮಾಡ್ತಾರ ಅವ್ರ.
ಹ್ಮ್
ಪಾಪ ಅವ್ರಿಗೆ ಭಂಡಾರ ಇಲ್ಲ ಅಂದ ಮೇಲೆ ಆ ಗೌಡ್ರ ಗುಡಿದ ಏನಾರೇ ಒಂದು ಸೇವೆ ಮಾಡ್ಕೋರಪ್ಪ ಅಂದ್ರೆ ಹೆಂಗ ಆಗ್ತದ? ಆಗಂಗಿಲ್ಲ.
ಗೌಡ್ರ ಹೆಸರು ಬಂದೇ ಆಗಿಬಿಡ್ತೈತಿ
ಹೌದೌದ್ರಿ.
ಹಾ ಅದಕ್ಕ ಕಾರ್ಯಕ್ರಮ ಇಲ್ಲ ಐತಂತರ ಗೌಡ್ರ ಹೆಸರು ಬಂದೇ ಆಗಿಬಿಡ್ತದ.
ಕಾರ್ಯಕ್ರಮ ಇತ್ತು.
ಅದ್ರ ಸಂಬಂಧ ದಯವಿಟ್ಟು ಕಾರ್ಯಕ್ರಮಕ್ಕ ಇವ್ರಿಗೆ ಕರೆಸ್ರಿ ಮತ್ತ ಗೌಡ್ರ ನೆನಪನ್ನ ಉಳಿಸ್ಕೊಡ್ರಿ. ಯಾಕಂತಂದ್ರ ಕಲಾವಿದರು ಬೆಳಿಬೇಕು ಪ್ರತಿಯೊಬ್ರು ಕೂಡ. ಅಂತ ಕಲಾವಿದರ ಅದಾರು, ಬಹಳಷ್ಟು ಹಿರಿ ಕಲಾವಿದರ ಅದಾರು. ದಯವಿಟ್ಟು ಈ ಕಲಾವಿದರನ್ನ ಬೆಳೆಸಿ ಅಂತ ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಸಂಪೂರ್ಣವಾದ ವಿಡಿಯೋ ಹಾಕ್ತೀನಿ, ಮೊದಲು ನೋಡ್ಕೊಂಬರ್ರಿ. ಮತ್.
ಕೊಂಡ ಹುಳಕ್ಯನ ರಾಮ ಲಂಕರಾವಣ ನಡುವೆ ಕೈಯ ಬಿಟ್ಟ ಮುರಕೊಂಡ ತನ್ನ ಅಮ್ಮ. ಎಷ್ಟು ಸಿದ್ಧರಿಗೆ ಎಷ್ಟು ಸಿದ್ಧರಿಗೆ ಕೊಟ್ಟಿರಿ ಜನ್ಮ ಸಿದ್ಧ ಬೀರನ ಸಲ್ವೆ ಮಾಯಮ್ಮ ಸಿದ್ಧರೊಳಗ ಶೀಲವಂತಿ ಅನಸಿದಿ ಶಿವರಾಯಮ್ಮ.
ಹಾ, ಲೈಟ್ ಆಡಕ್ ಬಿಟ್ರೆ ಮುಗ್ದು ಹೋಗ್ತದ. ಹಾ
ಕಾಯಿನ್ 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 ಬಿಡ್ರಿ, ಕಾಯಿನ್ ಕಾಯಿನ್ ಹಾರಿಸ್ರಿ ಅಲ್ಲಿ ಸಿಕ್ಕರ್ ಮ್ಯಾಗ.
ಹಾ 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 ಕಾಯಿನ್ ಕಾಯಿನ್
ಕಾಯಿನ್ ಕಾಯಿನ್ ಹಾರಿಸ್ರಿ ಮ್ಯಾಗ ಅಲ್ಲಿ.
ಏ ಆಗಿತ್ತವ ಬಾಬ್ರಿ, ಕೆಳಗ್ ಬರ್ರಿ ಹಂಗೇನ.
ಹಾ ಹಾ.
ಬೆಳಗುವೆ ನಾರುತಿ ನಿಜ ಗಣ ಮೂರ್ತಿ ಯತಿ ಬೆಳಗುವೆ ನಾರುತಿ ನಿಜ ಗಣ ಮೂರ್ತಿ ಯತಿ ಬೆಳಗುವೆ ನಾರುತಿ ನಿಜ ಗಣ ಮೂರ್ತಿ ಯತಿ ಬೆಳಗುವೆ ನಾರುತಿ. ಮಾಯಾ ಮಮಕಾರ ಪ್ರೀತಿ ಹರಿದು ಎಡಗಾಲಿಗೆ ಸುತ್ತಿ ಮಾಯಾ ಮಮಕಾರ ಪ್ರೀತಿ ಹರಿದು ಎಡಗಾಲಿಗೆ ಸುತ್ತಿ ಕಾಮ ಕ್ರೋಧದ ಬೇರ ಕಾಮ ಕ್ರೋಧದ ಬೇರ ಒಗದಿದ್ಯೋ ನೀ ಕೀರ್ತಿ ಯತಿ ಬೆಳಗುವೆ ನಾರುತಿ ನಿಜ ಗಣ ಮೂರ್ತಿ ಯತಿ ಬೆಳಗುವೆ ನಾರುತಿ. ಅಮಸಿದಗಾಗಿದ್ಯೋ ಸಾರಥಿ ಕೈಲಾಸ ಬಿಟ್ಟು ಬಂದ್ಯೋ ಶಿಷ್ಯನ ಬೆನ್ನತಿ. ಅಮಸಿದಗಾಗಿದೋ ಸಾರಥಿ ಕೈಲಾಸ ಬಿಟ್ಟು ಬಂದೋ ಶಿಷ್ಯನ ಬೆನ್ನತಿ. ಪಂಚತತ್ವದ ಧೂಪರತಿ ತಿಳಿ ಮಾಡುವೆ ಭಕ್ತಿ ಪಂಚತತ್ವದ ಧೂಪರತಿ ತಿಳಿ ಮಾಡುವೆ ಭಕ್ತಿ. ಸದ್ಭಕ್ತಿಲಿ ಎಣ್ಣೆ ಹಾಕಿ ಸದ್ಭಕ್ತಿಲಿ ಎಣ್ಣೆ ಹಾಕಿ ಬೆಳಗುವೆ ಪರಂ ಜ್ಯೋತಿ ಯತಿ ಬೆಳಗುವೆ ನಾರುತಿ ನಿಜ ಗಣ ಮೂರ್ತಿ ಯತಿ ಬೆಳಗುವೆ ನಾರುತಿ. ಮಕಣಾಪುರದಾಗ ನಿನ್ನ ಮೂರ್ತಿ ಹಿಡದಾತಿ. ಹದಿನೆಂಟ ಕುಲಕ್ಕೆಲ್ಲ ಆಗಿದೋ ಅಧಿಪತಿ ಹದಿನೆಂಟ ಕುಲಕ್ಕೆಲ್ಲ ಆಗಿದೋ ಅಧಿಪತಿ. ಹರಿಹರಗಳಿಗೆಲ್ಲ ಹರಿಹರಗಳಿಗೆಲ್ಲ ನಿನ್ನಿಂದೆ ಸದ್ಗತಿ ಯತಿ ಬೆಳಗುವೆ ನಾರುತಿ ನಿಜ ಗಣ ಮೂರ್ತಿ ಯತಿ ಬೆಳಗುವೆ ನಾರುತಿ. ಗುರವಿಗೆ ಶಿರಭಾಗಿ ಶರಣಾರ್ಥಿ ನಿಮ್ಮದಂತ ಶಕ್ತಿ ಭಕ್ತರ ಹೃದಯದೋಳು ಹೋಗಿ ಕುಳತಿ. ಗುರವಿಗೆ ಶಿರಬಾಗಿ ಶರಣಾರ್ಥಿ ನಿಮಗೆಂತ ಶಕ್ತಿ ಭಕ್ತರ ಹೃದಯದೊಳು ಹೋಗಿ ಕುಳತಿ.
ನಂದು ನಂದು ಅನ್ನೋದೆಲ್ಲ ಬಿಡಿಸಿದೋ ಎನ್ನ ಭ್ರಾಂತಿ.
ನಂದು ನಂದು ಅನ್ನೋದೆಲ್ಲ ಬಿಡಿಸಿದೋ ಎನ ಭ್ರಾಂತಿ.
ಜನನ ಮರಣ ನೀಗಸಿ, ಹುಟ್ಟು ಸಾವು ನೀಗಸಿ, ತೋರಿದೋ ನಿಜ ಶಾಂತಿ. ಎತ್ತಿ ಬೆಳಗುವೆ ಮಾರುತಿ
ನಿಜ ಗಣ ಮೂರ್ತಿ, ಎತ್ತಿ ಬೆಳಗುವೆ ಮಾರುತಿ.
ಓಂ ಮೆಟ್ಟಗುಡದೋಳು ನಿನ್ನ ವಸ್ತಿ, ಸರ್ವ ಭಕ್ತರಿಗೆಲ್ಲ ನೀವೇ ಮಾಡಿರೋ ಜಾಗೃತಿ.
ಮೆಟ್ಟಗುಡದೋಳು ನಿಮ್ಮ ವಸ್ತಿ, ಸರ್ವ ಭಕ್ತರಿಗೆಲ್ಲ ನೀವೇ ಮಾಡಿರೋ ಜಾಗೃತಿ.
ಸೋನಿಯಳ ಗ್ರಾಮದಾಗ ನಿನ್ನ ವಸ್ತಿ, ಸರ್ವ ಭಕ್ತರಿಗೌಡ್ರು ನೀವೇ ಮಾಡಿರೋ ಜಾಗೃತಿ.
ಸೋನಿಯಾಳ ಗ್ರಾಮದಾಗ ನಿಮ್ಮ ವಸ್ತಿ, ಸರ್ವ ಭಕ್ತರಿಗೆಲ್ಲ ನೀವೇ ಮಾಡಿರೋ ಜಾಗೃತಿ. ನಿತ್ಯ ಸುರಿಮಂಗಳ, ಕೈಮಂಗಳ ನಿತ್ಯ ಸುರಿಮಂಗಳ.
ವರ್ಷಕ ಬರುವುದು ವರ್ಷ ದಿವಳಿಗೆ ಹಬ್ಬ, ವರ್ಷಕ ಬರುವುದು ವರ್ಷ ದಿವಳಿಗೆ ಹಬ್ಬ. ತಂದಿ ಭೇಟಿಗೆ ಹೋದ ಗುಳ್ಳಪ್ಪನೋ, ತಂದಿ ಭೇಟಿಗೆ ಹೋದ ಗುಳ್ಳಪ್ಪನೋ.
ಕೈಮಂಗಳ.
ಸಮನ್ಯಾಸಃ ತೇಜಾಸಮಹಿಮಾನಸಜಂತ್ರ ಯತ್ರ ಪೂರ್ವೇ ಸಾಧ್ಯಾಯಿ ಸಂತು ದೇವಾಃ ಇತಿ ಮಂತ್ರಪುಷ್ಪಾಂಜಲೇನ ಸಮರ್ಪಯಾಮಿ. ಜೈ ಮಂಗಲಂ ಜಯ ನಮಃ ಪಾರ್ವತಿ ಶಿವಾಯ ಮಹಾದೇವ. ಸಿದ್ದೇಶ್ವರ ಮಹಾರಾಜ್ ಕಿ ಜೈ, ಶ್ರೀ ವೀರಲಿಂಗೇಶ್ವರ ಮಹಾರಾಜ್ ಕಿ ಜೈ, ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ, ಶ್ರೀ ಅಂಬಾ ಭವಾನಿ ಮಾತಾ ಕಿ ಜೈ, ಶ್ರೀ ಠಾಕೂರ್ ದಾನಂದ ಮಾತಾ ಕಿ ಜೈ, ವೀರಲಿಂಗೇಶ್ವರ ಮಹಾರಾಜ್ ಕಿ ಜೈ, ಸಿದ್ಧ ಮಾಳಿಂಗರಾಯ ಮಹಾರಾಜ್ ಕಿ ಜೈ, ಹನುಮಂತ ಗೌಡ್ರ ಮಹಾರಾಜ್ ಕಿ ಜೈ, ಅಮೋಘ ಸಿದ್ಧ ಮಹಾರಾಜ್ ಕಿ ಜೈ, ಅಲಕಾರ ಸಿದ್ಧ ಮಹಾರಾಜ್ ಕಿ ಜೈ, ಗುಡ್ಡಾಪುರ ದಾನಮ್ಮ ಮಾತಾ ಕಿ ಜೈ, ಹರ ಹರ ಮಹಾದೇವ.
ಕೂಡ ಮಗಳು ಮಗ ಆಗಿ ಇವತ್ತು ಬಂದಾರ. ಅವರಿಗೆ ಈ ಜಾತ್ರೆ ಪರವಾಗಿ ಹನುಮಂತ ಗೌಡರ ಒಂದು ಯಾವತ್ತಂದ್ರೆ ಜಾತ್ರೆ ಕಮಿಟಿ ಪರವಾಗಿ ಅವರು ಕೂಡ ತುಂಬ ಹನುಮಂತ ಗೌಡರು ಗುರು ಯಾರಂದ್ರೆ ಹೈನಾ ಚಂದ್ರಮುತ್ಯ. ಚಂದ್ರಮುತ್ಯನ ಗಂಡಸು ಮಕ್ಕಳು ಬರ್ಲಿಕ್ಕೆ ಹೋರು ಅವ್ರ ಮಗಳ ಮಗ ಆಗಿ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಬಂದಾರ. ಅವ್ರಿಗೆ ತುಂಬ ಸ್ವಾಗತ ಬಯಸ್ತಾ ಇದ್ದೀವಿ. ಜೋರಾಗಿ ಚಪ್ಪಾಳೆ ಬಂದವರೆ
ಕೂಡ ಅವ್ರ ಮಾರವರು ಕೂಡ ತುಂಬ ಸ್ವಾಗತ ಬರ್ತಾ ಇದೆ. ಅವರು ಕೂಡ ವೇದಿಕೆ ಮಾಡಬೇಕು.